Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಿಗ್ಗೆ ಬಂದು ಟಿಫನ್ ಕೆಲಸ ಶುರು ಮಾಡ್ಕೋತಾ ಇದ್ದೀನಿ. ಬಾತ್ ಮಾಡಿದ್ದೆ, ವೆಜಿಟೇಬಲ್ ಬಾತು, ಹಾಗೆಯೇ ಪೂರಿನೂ ಕೂಡ ಮಾಡಿದ್ದೆ. ನಮ್ಮನೇಲಿ ಯಾವಾಗಲೂ ಎರಡು ಟಿಫನ್ನು ಅಂತ ಹೇಳಿದ್ನಲ್ಲ, ಇದು ರೈಸ್ ಬಂದು ಲಂಚ್ಗೆ ಹಾಕಿದ್ದೀನಿ ಬಾಕ್ಸ್ಗೆ ನಮ್ಮ ಯಜಮಾನ್ರಿಗೆ. ಇವತ್ತು ಟೀಚರ್ಸ್ ಡೇ ಇರೋದ್ರಿಂದ ಮಕ್ಕಳಿಗೆ ಲಂಚ್ ಬಾಕ್ಸ್ ಏನೂ ಇಲ್ಲ. 1 o'clockಗೆ ಸ್ಕೂಲ್ ಬಿಟ್ಬಿಡ್ತೀನಿ ಅಂದರು. ಮಕ್ಕಳಿಗೆ ಬಾಕ್ಸ್ ಕಟ್ಟೋ ಕೆಲಸ ಇರಲಿಲ್ಲ, ಟಿಫನ್ ಮಾತ್ರ ಮಾಡಿಕೊಡ್ಬೇಕಾಗಿತ್ತು. ಅದರಿಂದ ಪೂರಿನೂ ಚಟ್ನಿನೂ ಮಾಡಿಕೊಟ್ಟೆ. ಅದಕ್ಕೆ ಸ್ವಲ್ಪ ಸಾಂಬಾರಿತ್ತು, ಅದನ್ನೇ ಹಾಕಿ ತಿಂದು ಸ್ಕೂಲ್ಗೆ ಹೋದರು. ನಮ್ಮ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋದರು. ಈಗ ಮನೆ ಕೆಲಸ ಶುರು ಮಾಡ್ಕೊಳ್ಳೋದ ಅಂತ ಮಾಡ್ಕೋತಾ ಇದ್ದೀನಿ. ನಮಗೆ ಯಾವಾಗಲೂ ಅಷ್ಟೇ, ಮನೆ ಕೆಲಸ ಶುರು ಮಾಡಬೇಕಾದ್ರೆ ಎಲ್ಲ ಮಕ್ಕಳೆಲ್ಲ ಯಾರೂ ಇಲ್ಲ ಮನೇಲಿ ಅಂದರೆ ನನಗೆ ಈಸಿ ಆಗಿರುತ್ತೆ ಕ್ಲೀನ್ ಮಾಡೋದಕ್ಕೆ. ಇಲ್ಲಾಂದರೆ ಒರೆಸ್ಬೇಕಾದ್ರೆ ಒಂದು 10 ಸರಿ ಈ ಕಡೆ ಒಯ್ತಾರೆ, ಇಲ್ಲಾಂದರೆ ಈ ಕಡೆ ಬರ್ತಾರೆ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿರೋದ್ರಿಂದ, ನಮ್ಮ ಮಾಮನೂ ಕೆಲ್ಸಕ್ಕೆ ಹೋಗಿರೋದ್ರಿಂದ ನನಗೆ ಈಸಿ ಆಗಿರುತ್ತೆ. ಮ್ಯೂಸಿಕ್ ಹಾಕ್ಕೊಂಡು ಕೇಳಿಕೊಂಡೆ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಡ್ತೀನಿ. ಕಿಡ್ಸ್ನ ಬಂದು ಸ್ಕೂಲ್ಗೆಲ್ಲ ಕಳಿಸಿದ ಮೇಲೆ ಇದು ಯಾವಾಗಲೂ ಇರೋ ಕೆಲಸ ನಮಗೆ. ತುಂಬ ಫಾಸ್ಟಾಗಿ ಮಾಡ್ಬೋದು ನಾವು. ಚಿಕ್ಕ ಮಕ್ಕಳನ್ನೆಲ್ಲ ಆಚೆ ಹೋದಾಗಲೇ ನಮಗೆ ಕ್ಲೀನ್ ಮಾಡಬೇಕು ಅಂತ ಇಂಟ್ರೆಸ್ಟು ಜಾಸ್ತಿ ಆಗಿರುತ್ತೆ. ನಾವು ಮನೇನ ಎಷ್ಟು ಸೈಲೆಂಟಾಗಿ ನೀಟಾಗಿ ಇಟ್ಕೋತೀವೋ ಅಷ್ಟು ಮೈಂಡ್ ಫ್ರೀ ಆಗಿರುತ್ತೆ, ಹಾಗೆಯೇ ಸ್ಟ್ರೆಸ್ ಫ್ರೀ ಕೂಡ ಆಗಿರುತ್ತೆ. ಮನೇನ ನಾವು ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಆಗ್ತಾನೆ ಇಲ್ವಲ್ಲ ಅಂದ್ಕೊಂಡಿದ್ರೆ, ನಾವು ಯಾವುದೇ ಪದಾರ್ಥನ ತೆಗೆದ್ರೂ ಕೂಡ ಅದನ್ನು ಅಲ್ಲಲ್ಲೇ ಇಟ್ಬಿಟ್ರೆ ಕೆಲಸ ನಮಗೆ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಆ ಸ್ಕೂಲ್ಗೆ ಬಂದು ಇವತ್ತು ಟೀಚರ್ಸ್ ಡೇ ಇರೋದ್ರಿಂದ ಹಾಫ್ ಡೇ ಅಂತ ಹೇಳಿದರು, ಅದರಿಂದ ಕರ್ಕೊಂಡು ಹೋಗೋದ ಅಂತ ಬಂದಿದ್ದೀನಿ ಇಬ್ಬರನ್ನೂ 1 o'clockಗೆ. ಅಂದರೆ 12:30ಗೆ ಮನೆ ಬಿಟ್ಟಿದ್ದು, ಇಲ್ಲಿ ಬರೋ ತನಕ 1 o'clock ಆಯಿತು. ಅದರಿಂದ ಆರ್ಯನ ಫಸ್ಟ್ ಬಿಟ್ಬಿಟ್ರು, ಇನ್ನೂ ರೀನ್ ಬಿಟ್ಟಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೂ ನಾನು ಊಟ ಮಾಡಿಲ್ಲ, ಅಡುಗೆ ಮಾಡ್ಬಿಟ್ಟು ಬಂದಿದ್ದೀನಿ ಅಷ್ಟೇ. ಹೀರೆಕಾಯಿ ಹಾಕಿ ಬೇಳೆ ಸಾರು ಮಾಡಿಟ್ಟಿದ್ದೀನಿ. ಈಗ ಹೋಗಿ 3 ಜನನೂ ಊಟ ಮಾಡಬೇಕು. ಮಕ್ಕಳು ಇರೋದ್ರಿಂದ ನನಗೆ ಸ್ನ್ಯಾಕ್ಸು ಮನೇಲಿ ಯಾವಾಗಲೂ ಇಡಲೇಬೇಕು. ಅದಿಲ್ಲ ಅಂದರೆ ಅವ್ರಿಗೆ ಅರ್ಥನೇ ಆಗಲ್ಲ ಹೇಳೋದು. ಏನಾದರೂ ಬಿಸ್ಕೆಟ್ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಇವತ್ತು ಬಂದು ನಾನು ಸ್ವಲ್ಪ ಬಸ್ ಸ್ಟ್ಯಾಂಡ್ ಕಡೆ ಬಂದರೆ ಸಾಕು, ಸ್ವಲ್ಪ ಸ್ನ್ಯಾಕ್ಸ್ನೆಲ್ಲ ತೊಗೊಂಡು ಹೋಗ್ತೀನಿ ಮನೆಗೆ. ಅದೇ ರೀತಿ ಇವತ್ತು ಬಂದು ಮೂಂಗ್ ದಾಲು, ಕೇಕು ಸ್ವಲ್ಪ, ಅದ್ರ ಜೊತೆಗೆ ಆರ್ಯ ಕೇಳ್ದ ಅಂದ್ಬಿಟ್ಟು ಚಕ್ಲಿನ ತಗೊಂಡು ಬಂದಿದ್ದೀನಿ ಮನೆಗೆ. ಹಾಗೆಯೇ ಹಾಲು ಖಾಲಿ ಆಗಿತ್ತು ಅಂತ ಹಾಲು ಡೈರಿಲಿ ಬಂದು ತಗೊಂಡು ಬಂದೆ. ನಮ್ಮ ಮನೆ ಹತ್ರ ತಗೊಂಡ್ರೆ 50 ರುಪೀಸು, ಡೈರಿಲಿ ತಗೊಂಡ್ರೆ 48 ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಲ್ಲಿಂದ ತಗೊಂಡು ಬರ್ತಾಯಿದ್ದೀನಿ. ತಗೊಂಡು ಬಂದು ಈಗ ಊಟ ಶುರು ಮಾಡ್ತೀನಿ. ಹಾಗೆಯೇ ಆರ್ಯ ಬಂದು ಒಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ ಫ್ರೆಂಡ್ಸ್.
Lion Lion was sleeping in the forest. Mouse come but started playing on it. Mouse
Friends, ಈ ವಿಡಿಯೋ ಬಂದು ತುಂಬ ಚಿಕ್ಕದಾಗಿ ನಾನು ಮಾಡಿರೋದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ please like, comment, share, please subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.
help you some others. Lion left the mouse. One day, lion tapped a hunter's net, roar for help. Mouse come, cut a nut the sharp teeth. Lion free. Lion and the mouse fell off the help others.